ಇಂಥ ಮನೋಭಾವ ನಮ್ಮಲ್ಲ, ಇದು ಹೋಗ್ಬೇಕು. ನಾನು ಏನ್ ಕೇಳ್ತಾ ಇದ್ದೇನೆ? ನಾನು ದುಡಿದ ದುಡ್ಡು ನಾನು ಕೇಳ್ತಾ ಇದ್ದೇನೆ. ಅದು ಯಾಕೆ ಹಂಚ್ಬೇಕು ನಾನು? ಅಂಜೆ ಪ್ರಶ್ನೆ ಯಾಕೆ ಬರುತ್ತೆ ನನಗೆ? ಅದು ಕೇಳಬೇಕು. ಯಾರಿಗೆ ಕೇಳಬೇಕು?
ಹಾಸ್ಟೆಲ್ ಕಾರ್ಮಿಕರಿಗೆ ಜೀವನ ಯೋಗ್ಯ ವೇತನ, ಸೇವಾ ಭದ್ರತೆ, ಶಾಸನಬದ್ಧ ಸೌಲಭ್ಯಗಳಿಗೆ ಆಗ್ರಹಿಸಿ ಹಾಸ್ಟೆಲ್ ಹೊರಗುತ್ತಿಗೆ ಕಾರ್ಮಿಕರ ಚಿತ್ತಾಪುರ ತಾಲೂಕಾ ಮಟ್ಟದ ಸಮಾವೇಶ ಚಿತ್ತಾಪುರ ಪಟ್ಟಣದ ಕಾಶಿ ಬಡಾವಣೆಯ ಗಣೇಶ ಕಲ್ಯಾಣ ಮಂಟಪದಲ್ಲಿ ಎಐಯುಟಿಯುಸಿಗೆ ಸಂಯೋಜಿತ ಕರ್ನಾಟಕ ರಾಜ್ಯ ಸಂಯುಕ್ತ ವಸತಿ ನಿಲಯ ಕಾರ್ಮಿಕ ಸಂಘದ ಚಿತ್ತಾಪುರ ತಾಲೂಕಾ ಸಮಾವೇಶವನ್ನು ಜಿಲ್ಲಾಧ್ಯಕ್ಷರಾದ ರಾಘವೇಂದ್ರ ಎಂಜಿಯವರವರು ಉದ್ಘಾಟನೆ ಮಾಡಿದರು. ದೇಶದಲ್ಲಿ ಖಾಯಂ ಸ್ವರೂಪದ ಉದ್ಯೋಗಗಳೇ ನಾಶವಾಗುತ್ತಿವೆ. ಎಲ್ಲ ಹುದ್ದೆಗಳಿಗೆ ಹೊರಗುತ್ತಿಗೆ, ಒಳಗುತ್ತಿಗೆ ಹೆಸರಲ್ಲಿ ನೇಮಕ ಮಾಡಿಕೊಂಡು ಕಡಿಮೆ ಸಂಬಳ ನೀಡಿ ಶೋಷಿಸಲಾಗುತ್ತಿದೆ. ಇದಕ್ಕೆಲ್ಲ ಜಾಗತೀಕರಣ, ಉದಾರೀಕರಣಗಳೇ ಮೂಲ ಕಾರಣ. ಹಾಗಾಗಿ ಕಾರ್ಮಿಕರು ವೈಚಾರಿಕವಾಗಿ ಹಾಗೂ ಸಂಘಟನಾತ್ಮಕವಾಗಿ ಬೆಳೆಯದಿರುವುದೇ ದುಡಿಯುವ ಜನಗಳ ಇಂದಿನ ಸಮಸ್ಯೆಗೆ ಕಾರಣವಾಗಿದೆ. ಕಾರ್ಮಿಕರು ಒಗ್ಗಟ್ಟಿನಿಂದ ಹೋರಾಟವನ್ನು ಕಟ್ಟಬೇಕು. ಕಾರ್ಮಿಕರು ಎದುರಿಸುತ್ತಿರುವ ಮೂಲಭೂತ ಸಮಸ್ಯೆಗಳಾದ ವೇತನ ಕಡಿತ, ಇಎಸ್ಐ, ಪಿಎಫ್ಗಳ ಹಣ ಕಡಿತ, ಕನಿಷ್ಠ ವೇತನ 35,950 ರೂಪಾಯಿ ನಿಗದಿ ಮಾಡಬೇಕು. ಶಾಸನಬದ್ಧ ಸೌಲಭ್ಯಗಳು ಒದಗಿಸಬೇಕು. ಜೀತ ಪದ್ಧತಿಯಂತೆ ವರ್ಷಾನುಗಟ್ಟಲೆ ದುಡಿಯುತ್ತಿರುವ ಹಾಸ್ಟೆಲ್ ಕಾರ್ಮಿಕರನ್ನು ಕಾಯಂಗೊಳಿಸಬೇಕು ಎಂದು ಈ ಸಂದರ್ಭದಲ್ಲಿ ಆಗ್ರಹಿಸಿದರು.
ವಿಷಯ ಇದು. ಯಾವುದೇ ಸಂಘಟನೆ ಗುಲ್ಬರ್ಗದಲ್ಲಾಗಲಿ, ಜಿಲ್ಲಾ ಮಟ್ಟದ ಹೋರಾಟ ಆಗಲಿ, ರಾಜ್ಯ ಮಟ್ಟದ ಹೋರಾಟ ಆಗಲಿ, ಈ ಹೋರಾಟಗಳನ್ನ ಮಾಡೋದ್ರ ಮುಖಾಂತರ ನಾವು ಸಾಕಷ್ಟು ಹಕ್ಕುಗಳನ್ನ ಗಳಿಸ್ಕೊಂಡಿದ್ದೀವಿ, ಪರಿಹಾರಗಳನ್ನ ನಾವು ಗಳಿಸ್ಕೊಂಡಿದ್ದೀವಿ. ಆದ್ರೆ ಇವತ್ತು ಇಷ್ಟಕ್ಕೆ ಈ ಒಂದು ಹೋರಾಟ ನಿಲ್ಲೋದಿಲ್ಲ. ಯಾಕಂದ್ರೆ ಒಂದು ಮುಖ್ಯ ಬೇಡಿಕೆ ಇರೋದೇನಪ್ಪ ಅಂತಂದ್ರೆ, ನಮ್ಮನ್ನ ಕಾಯಂ ನೌಕರನ್ನಾಗಿ ಮಾಡಿದ್ರೆ ನಮ್ಮ ಒಂದು ಬೇಡಿಕೆ ಇದೆ. ನಾವು ಕೂಡ ಕಾಯಂ ನೌಕರಿ ಕೆಲಸ, ಅದೇ ಕೆಲಸ ನಾವು ಮಾಡ್ತಾ ಇದೀವಿ. ನಮಗೂ ಕೂಡ ಕಾಯಂ ನೌಕರನ್ನಾಗಿ ಪರಿಗಣಿಸಿ ಅವ್ರಿಗೆ ಕೊಡುವಂತ ಪೇಮೆಂಟ್ ಅನ್ನು ಕೊಡೋದು ಹೇಳ್ಬಿಟ್ಟು ನಾವು ಆ ಬೇಡಿಕೆ ಕೂಡ ಹೋರಾಟಗಳನ್ನ ಪಡ್ತಾ ಇದ್ದೀವಿ. ಆದ್ರೆ ಈ ಜನ ವಿರೋಧಿ ಸರ್ಕಾರಗಳಾಗಿರಲಿ ಅಥವಾ ರೈತ ವಿರೋಧಿ, ಕಾರ್ಮಿಕ ವಿರೋಧಿ ಸರ್ಕಾರಗಳಾಗಿರಲಿ, ಅವ್ರು ಏನಪ್ಪಾ ಅಂತಂದ್ರೆ ನಮ್ಮ ಒಂದು ಬೇಡಿಕೆಯನ್ನ ಅವರು ಕೇಳೋದಿಲ್ಲ. ಯಾಕೆ ಕೇಳೋದಿಲ್ಲಪ್ಪ ಅಂತಂದ್ರೆ, ಕಾರ್ಮಿಕರನ್ನ ಶೋಷಣೆ ಮಾಡುವಂತ ಒಂದು ಮನಸ್ಥಿತಿ ಇವತ್ತು ಸರ್ಕಾರಗಳಿಗಿದೆ. ನೀವು ಯಾವುದೇ ಇಲಾಖೆ ತಗೊಳ್ರಿ, ಅಲ್ಲಿದ್ದಂತ ಡಿ ಗ್ರೂಪ್ ನೌಕರಗಳಾಗಿರ್ಲಿ, ಸಿ ಗ್ರೂಪ್ ನೌಕರಗಳಾಗಿರ್ಲಿ, ಅತ್ಯಂತ ಕನಿಷ್ಠ ಮಟ್ಟದ ಒಂದು ವೇತನ ಕೊಟ್ಬಿಟ್ಟು ಅವರನ್ನ ಹೆಚ್ಚಿನ ಅವಧಿಗೆ ದುಡಿಸ್ಕೊಳ್ತಾ ಇದ್ದಾರೆ. ಯಾವ ರೀತಿ ಜೀತದಾಳ ಅಂತ ನಾವು ಕರಿತೀವಿ, ಒಂದು ರಾಜ್ಯ ಪದ್ಧತಿಯಲ್ಲಿ ಯಾವ ರೀತಿ ಜೀತದಾಳ ಇತ್ತು, ಆ ಜೀತದಾಳ ಇವತ್ತು ದುಡಿಸ್ಕೊಳ್ತಾ ಇದ್ದಾರೆ. ಬಿಟ್ಟಿ ಪಾಕರಿಗೆ ಇವತ್ತು ದುಡಿಸ್ಕೊಳ್ತಾ ಇದ್ದಾರೆ. ಆಗಲೇ ಶರಣು ಹೇಳಿದ್ರು, ಆಶಾ ಕಾರ್ಯಕರ್ತರು ಇವತ್ತು ಹೋರಾಟ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಆಶಾ ಕಾರ್ಯಕರ್ತರು ಅವರು ಕೂಡ ಪರದಾಡ್ತಾರೆ, ನಿಮಗೆ ಗೊತ್ತೇ ಇದೆ. ಅವ್ರಿಗೆ ಅಂದ್ರೆ ಖಾಲಿ 5,000 ರೂಪಾಯಿ ಫಿಕ್ಸ್ ಪೇಮೆಂಟ್ ಇದಾವೆ.
ಹಾಸ್ಟೆಲ್ ಕಾರ್ಮಿಕ ಸಂಘದ ಜಿಲ್ಲಾ ಕಾರ್ಯದರ್ಶಿಗಳಾದ ಶರಣು ಹೇರೂರವರು ಮಾತನಾಡಿ, ಮಂತ್ರಿಗಳು, ಶಾಸಕರು ತಮ್ಮ ಸಂಬಳವನ್ನು ಹೆಚ್ಚಿಸಿಕೊಳ್ಳಲು ಹಾತೊರೆಯುತ್ತಾರೆ ಹೊರತು ಹೊರಗುತ್ತಿಗೆ ಆಧಾರದ ಮೇಲೆ ಕೆಲಸ ಮಾಡುತ್ತಿರುವ ಲಕ್ಷಾಂತರ ಕಾರ್ಮಿಕರ ಸಮಸ್ಯೆಗಳನ್ನು ಯಾವುದೇ ರಾಜಕೀಯ ಪಕ್ಷಗಳು ಗಮನ ಹರಿಸದೇ ಇರುವುದು ವಿಪರ್ಯಾಸ. ಆದ್ದರಿಂದ ಕಾರ್ಮಿಕರೇ ಬೀದಿಗಿಳಿದು ನಮ್ಮ ಹಕ್ಕಿಗಾಗಿ ಹೋರಾಟವನ್ನು ಕಟ್ಟಬೇಕು ಎಂದು ಕರೆಕೊಟ್ಟರು. ಸಂತೋಷ್ ದೊಡ್ಮನಿ ಕಾರ್ಯಕ್ರಮದ ನಿರೂಪಣೆ ಮಾಡಿದರು. ಶರಣಮ್ಮ ಕಟ್ಟಿ ವಂದಿಸಿದರು. ಈ ಸಂದರ್ಭದಲ್ಲಿ ನೂತನ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಲಾಯಿತು.